ಡಿ ಕೆ ಶಿವಕುಮಾರ್ನ ಕಾಂಗ್ರೆಸ್ ನೋಡಿದ್ರೆ ನಡಕ, ಭಯ, ಅದಕ್ಕಾಗಿ ಟೀಕೆ ಮಾಡ್ತಾರೆ. ಆ ಭಯ ಇಲ್ದಿದ್ರೆ ಅವ್ರು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ಈಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಪಾಕಿಸ್ತಾನ ಪರ ಮಾತಾಡಿರೋದಲ್ಲ, ಅದು ಯುದ್ಧ ಬೇಡ ಅಂತ ಹೇಳಿರೋದಲ್ಲ, ಸಂದರ್ಭ ಅಂತ ಹೇಳಿರೋದು. ನಾವು ಒಂದೇ ಸಾರಿ ಯುದ್ಧ ಮಾಡ್ತೀವಿ ಅಂತ ಹೇಳೋದಲ್ಲ, ಅಂತ ಸಂದರ್ಭ ಬಂದಾಗ ಮಾಡಲೇಬೇಕು, ಎಲ್ಲರೂ ಒಟ್ಟಿಗೆ ಭಾರತೀಯರೆಲ್ಲ ಒಂದಾಗಬೇಕು ಅಂತ ಹೇಳಿರೋದು ಅಲ್ವಾ? ಓಕೆ, ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಸಿದ್ದರಾಮಯ್ಯ.
ಅಲ್ಲ ಸರ್, ಬೆಳಗಾವಿ ಘಟನೆ
ಬೆಳಗಾವಿ ಘಟನೆ ಸರ್,
ಬೆಳಗ್ಗೆ ಏನ್ರಿ ಏನಾಯ್ತು?
ಪೊಲೀಸರಿಗೆ
ಅಧಿಕಾರಿ ಮೇಲೆ
ಕೈದು ಹೊಡೆದ್ರ ಒಬ್ಬ
ಹೊಡಿಲಿಕ್ಕೆ ಹೋಗಿದ್ರು ಸರ್,
ಹೊಡಿಲಿಕ್ಕೆ ಹೋಗಿರೋದಲ್ಲ ಸರ್,
ಮುಖ್ಯಮಂತ್ರಿ, ಒಬ್ಬ ಅಧಿಕಾರಿ ಜವಾಬ್ದಾರಿನ ಮರೆತಾಗ ಒಬ್ಬ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳುವಷ್ಟು ಅಧಿಕಾರ ಇಲ್ವಾ? ಅದನ್ನ ಹೇಳೋದು. ಹೊಡೆದ್ರ ಅವರು,
ಹೊಡಲಿಕ್ಕೆ ಹೋದ್ರು
ಹೊಡಿಲಿಕ್ಕೆ ಹೋಗಿರೋದಲ್ಲ.
ಒಬ್ಬ ಹೊಡೆದ್ರ ಯಾವ ತರ ಮಾತಾಡಿದ್ದು, ದಾಟಿ ಸ್ಟೈಲಿ ಹೊಡೆಯಂಗಿದೆ, ಹೊಡಿತಾ ಇದ್ರು ಅಂತೇಳಿ ಸೃಷ್ಟಿ ಮಾಡೋದಿಲ್ಲ. ಅವ್ರ ಸ್ಟೈಲೇ ಅದು. ಒಬ್ಬೊಬ್ರದೊಂದು ತರ ದಾಟಿ ಇರ್ತದೆ. ಸಿದ್ದರಾಮಯ್ಯವ್ರದ್ದು ಆ ಸ್ಟೈಲೇ, ಆ ದಾಟಿ ಅದು. ಇನ್ನೊಬ್ಬ ನಾಯಕರ ಹತ್ರ ಅದಿರೋದಿಲ್ಲ. ಓಪನ್ ಹಾರ್ಟ್, ಓಪನ್ ಆಗಿ ಮಾತಾಡ್ತಾರೆ. ಆ ಸ್ಟೈಲಿನ ಅರ್ಥ ಮಾಡ್ಕೊಂಡವರಿಗೆ ಅದು ಒಳ್ಳೆ ಭಾಷೆ ಅಂತ.
ಈ ಕಪ್ಪು ಬಾವುಟ.
ಅದು ಬಿಜೆಪಿಯವರು ಆ ಕಪ್ಪು ಬಟ್ಟೆ ಪ್ರದಕ್ಷಿಣೆ ಮಾಡೋ ಸಂದರ್ಭ ಏನಿತ್ತು?
ಬಿಜೆಪಿ ಅವರು.
ಅವ್ರಿಗೇನಾದ್ರು ಬೇಕು ಅಂತೇಳಿ ಮಾಡಂತವ್ರು. ಒಬ್ಬ ಮುಖ್ಯಮಂತ್ರಿ ಹೋದಾಗ ಆ ಸಂಬಂಧಪಟ್ಟ ಅಧಿಕಾರಿ, ಪೊಲೀಸ್ ಇಲಾಖೆ ಜವಾಬ್ದಾರಿ ಅಲ್ಲ, ಆ ಜವಾಬ್ದಾರಿ ಮರ್ತದಿಂದ ಅವ್ರು ಹೇಳಿದ್ದಾರೆ.